ವೈರಿಗಳ ಮುಂದೆ ಗತ್ತಿನಂತಿರಬೇಕು ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು ಹೌದು ಹೌದು ಹದರಿಸುವವರ ಮುಂದೆ ಕತ್ತಿರಬೇಕು ಅಂತ ಮಾತು ಹೌದು ಮಾತು ಹೇಳ್ರ ಮಾತಿನಿಂದ ಮತನ್ ಮಾತಿನಿಂದ ಗಾತ್ ಆಗಿರಬಾರ್ದು ಹೊರತಾಗಿ ವಿಷಯ ವಿಷಯಾಂತರ ಆಗಿರಬಾರ್ದು ಮಾತು ಹೇಳಬೇಕಾಗಿದೆ ಹೌದು ಹೌದು ಇರ್ಲಿ ತಾಯಿ ಮತ್ತು ಮಗನ ವಿಷಯ ಯಾರ್ಯಾರು ಎಷ್ಟೆಷ್ಟು ಮಟ್ಟಿಗೆ ಮಾತಾಡಿದ್ರು ಯಾರು ಎಲ್ಲಿ ಪಾಯಿಂಟ್ ಮಾತಾಡ್ರು ಅಂತಕ್ಕಂಥದ ಎಲ್ಲ ಕುಂತ ವಿಚಾರ ಮಾಡ್ಲಿಕ್ಕೆ ಹೌದು ತಾಯಿ ಪಾಲ್ ಅನ್ನ ಹೇಳ್ಕೊಂಡು ಪಾಲ ಮಗನ ಪಾಲ ನನಗೆ ಬಂದದ ಬಂದದ ನಾ ಪೂರ್ವದಲ್ಲಿ ಒಂದೇ ಒಂದು ಮಾತು ಹೇಳಿನಿ ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥ ಮಾತ ಏನವ ಮಾತ ತಾಯೇ ಮೊದಲ ಗುರು ಮನೆಯ ಮೊದಲ ಪಾಠ ಸಲತ್ತೆ ಅನ್ನ ಹೇಳಿದ ಹೌದು ನಾನೇನು ಹೇಳಿದ ಏನು ಹೇಳಿದ್ರಿ ಅಮ್ಮ ಆಕೆ ಹೆಣ್ಣು ಮಗಳ ಮತ್ತೊಬ್ಬವನ್ನ ಹ್ಯಾಂಡ್ತಿಯಾಗಿ ಮಗ ಜನ್ಮ ನೀಡಿರ ಮಾತ್ರ ಆಕೆಗೆ ತಾಯಿ ಪಟ್ಟ ಬರ್ತೈತಿ ಅನ್ನೋದು ಮೊದಲ ತಲೆಯಾಗ ನೆನಪಿರಬೇಕು ನೆನಪಿರ್ಬೇಕು ಅತಿ ಮಾತು ಮಾತ ಹೇಳಿದ್ದೇನ ಹೌದು ಇದ್ರೆ ತಾಯಿ ಪಟ್ಟಿಗೆ ಮಕ್ಕಳಿದ್ರೆ ತಾಯಿ ಪಟ್ಟ ಬರ್ತದ ಮಕ್ಕಳನ್ನೇ ಇರ್ಲಿಲ್ಲ ಅಂದ್ರೆ ತಾಯಿ ಪಟ್ಟ ನಿಮ್ಮ ತಾಯಿಗೆ ಬರಂಗಿಲ್ಲ ಹೆಣಮಗಳಿಗೆ ಹೇಳಿದ ಮಾತ ಅದಕ್ಕೆ ಅನ್ನ ಮಾತಾಡಿದಾಗ ಮನೆ ಮೊದಲ ಪಾಠ ಶಾಲೆ ತಾಯಿಯೇ ಮೊದಲ ಗುರು ಅತ್ತ ಆ ಮನೆ ಮೊದಲ ಪಾಠ ಶಾಲೆ ತಾಯಿ ಮೊದಲ ಗುರು ಆಗ್ಬೇಕಾರ ಮಗುವಿಗೆ ಜನ್ಮ ನೀಡಿದಾಗ ಮಾತ್ರ ಗುರು ಆಗ್ತಾಳಕೆ ಮೊದಲು ತಲೆಯಾಗಿಟ್ಟ ಅಂದಾಗ ತಾಯಿ ನಾ ಏನ್ ಹೇಳಕತ್ತೀನಿ ಮೊದಲ ತಾಯಿ ಅಲ್ಲ ಮೊದಲ ಮಕ್ಕಳು ಬೇಕು ಮಕ್ಕಳಿದ್ದಾಗ ನಾಕಿ ತಾಯಿ ಪದವಿ ಬರ್ತದ ಮಕ್ಕಳಿಲ್ಲ ತಾಯಿ ಪದವಿ ತೋರಿಸ್ರಿ ನೀ ಎಲ್ಲಿ ಮಾತಾಡ್ಲಕತ್ತಿದ್ದೀ ವಿಷಯ ಮಕ್ಕಳ ಸಂಬಂಧ ಬರ್ಬೇಕು ಹೌದು ಹಡದಕ್ಕಿ ಪಡದಕ್ಕಿ ಚಿಗವ್ವ ದೊಡ್ಡವ್ವ ಮಲತಾಯಿ ಮಲತಾಯಿ ಎಲ್ಲಾ ತಾಯಿಗಳು ಅದಾವ ಅಂತೇಳಿ ಮಾತು ಹೇಳಿದ್ರು ಇದರಾಗ ನಾ ಜಗಜ್ಜನನಿ ತಾಯಿ ಬಗ್ಗೆ ಮಾತಾಡ್ಲಕತ್ತೀನಿ ಹೌದು ಆ ಕೆಳಗಿನ ಹತ್ರ ತಾಯಿ ಆಕೆ ಒಬ್ಬಕ್ಕೆ ಯಾಕ ಹಡದಕ್ಕಿ ಸೂರ ಒಬ್ಬಕ್ಕೆತ್ತ ಪಡದಕ್ಕಿ ಮಾಯವ ಅಲ್ಲನ ಹಿಂದಿನ ಬಾಳ ಕಂಡ ಪಟ್ಟಿ ಏನು ಶೇಣಿ ಪೋ ಆ ಹಿಂದಿನವ್ರು ಮಾತು ಕಂಡು ನೀ ಹುಚ್ಚಾಗ್ಬೇಡ ಅನ್ನ ಹಿಂದಿನವ್ರು ಮಾತು ಕೇಳ್ರಿ ಮಾರಾಯ ನೀನು ಬಾಯಾಗ ಉಗೀತಾರ ಅವ್ರು ಹಡದಾಕಿ ಸೂರವ್ವ ಹಡದಾಕೆ ಸೂರವ್ವ ಹಡದಾಕಿ ಸೂರವ್ವ ಬೀರಪ್ಪನ ಪಡದಾಕಿ ಮಾಯಾವದಳ ಮಾಯವ್ವಕ್ಕ ಬೀರನ್ನ ದೇವರು ಎಲ್ಲಿ ಪಡ್ಕೊಂಡು ಎಲ್ಲಿ ಕಾಡ ರುದ್ರಭೂಮಿ ಕೊದಲಿಗೆ ನಂದನ ಮನ ಕಂಚಾಳದ ಅಲ್ಲದ ಮರದಾಗ ಬೀರದೇವರು ತೊಟ್ಲ ಕಟ್ಟಿ ಬಂದ್ರು ಏಳು ಮಂದಿದಾಯ್ತ್ರು ಹೌದು ಹೌದು ಆ ಕೂಸಿನ ತೊಟ್ಲವನ ಕೆಳಗಡೆ ಸೀದೆ ಮಾರಣಿ ಹಡೇವಿ ಮಾಯಕ್ಕ ಮಲಿ ಹಲಿವೆ ಮಾಯಕ್ಕ ತಗೊಂಡ ಜಾಕ ಜತನ ಮಾಡ್ಯಳ ಹಡದಕ್ಕೆ ಸೂರ್ಯ ಹೋದಳ ಪಡದಕ್ಕೆ ಮಾಯ ಓದಳ ಅದೇ ಬೀರಣ್ಣ ದೇವ್ರನ್ನ ಸೂ ಮಾಯಕ್ಕಾಗಿರ್ತಕ್ಕಂತಕೀನ್ ಏನ್ ಮಾಡ್ಕೋ ಮನಕ್ ಮಗನ ಮಾಡ್ಕೊಂಡಳ ಜನಕ್ಕೆ ತಮ್ಮನ ಮಾಡ್ಕೊಂಡಳ ಏಕಿಕ್ಕೆ ತಾಯಲ್ಲ ಏನಪ್ಪ ಅದೇ ಸೂರಮ್ಮ ದೇವಿ ಬೀರಣ್ಣ ದೇವ್ರನ್ನ ಪಡ್ಕೋಲಿಲ್ಲ ಅಂದ್ರ ಬೀರಣ್ಣ ದೇವರಿಗೆ ಜನ್ಮ ನೀಡ್ಲಿಲ್ಲಪ್ಪ ಅಂದ್ರೆ ಸೂರಾಮ ದೇವಿಗೆ ಜಗದಾಗ ಬೆಲೆ ಇರ್ತಿದ್ದಿಲ್ಲ ಏನು ಕಿಮ್ಮತ್ತ ಇರ್ತಿದಿಲ್ಲ ಇದಕ್ಕೆ ಏನು ಮಾತಾಡ್ರಿ ನೀವು ಉದಾಹರಣೆ ಏನು ಕೊಟ್ರಿ ಸೂರಾಮ ಮತ್ತು ಭರಮದೇವರು ಯಾಕ ಎಷ್ಟೋ ವರ್ಷ ಭಕ್ತಿ ಮಾಡಿದ ಪರಮಾತ್ಮದ ಭರಮದೇವರು ಮಾಡ್ಯಾನು ಭರಮದೇವರ ಕಾಳಿ ನಾರಾಯಣ ಕಾಶಿ ಯಾತ್ರೆಗೆ ಸಂದರ್ಭದ ಬರಹದೇವ್ರನ್ನ ಪೂಜೆ ಮಾಡಿ ದೇವ್ರನ್ನ ಯಾರು ಯಾರು ಅನ್ನ ದೇವಿ ಕಳವಿ ಗೌಡ ಹೌದು ಅವಾಗ ಅವನ ಕೀರ್ತಿ ಬಂದಿಲ್ಲ ಹೌದು ಮಗ ಬೀರನ್ನ ದೇವರು ಯಾವಾಗ ಹುಟ್ಟಾನೋ ಅವಾಗ ಆ ಬೀರನ್ನ ದೇವರದಿಂದ ತಾಯಿ ಸುರಮ ದೇವಿ ತಂದೆ ಬರಹ ದೊರತೆ ಜಗತ್ತನೇ ಶ್ರುತಿ ಸಾರ್ತದ ತಾಯಿ ತಂದೆ ಹೆಸರು ಇಲ್ಲಿ ಬರ್ತದ ಹೌದು ಹೌದು ಹೇಳಿದ್ರ ಅವ್ರು ಎಷ್ಟೋ ಮಂದಿ ಮಕ್ಕಳ ತಗೊಂಡಿ ತಾಯಿ ತಂದಿನ ವೃದ್ಧಾಪಕ ಸೇರಿಸ ವೃದ್ಧಾಪಕ ಸೇರಿಸಿಲ್ಲ ಧರಣಿ ದೇವಿ ಕೇಸುರಾಜನ ಮಗ ಶ್ರವಣ ಕುಮಾರ ಶ್ರವಣ ಕುಮಾರ ತಾಯಿ ತಂದೆ ಹುಟ್ಟ ಕುರುಡಿದ್ರ ಹುಟ್ಟ ಕುರುಡಿದ್ರ ಕರೆ ನಮ್ಮ ತಾಯಿ ತಂದಿ ಬ್ಯಾಸರಾಗಿ ಅವರು ಸೇವೆ ಮಾಡ್ಲಿಲ್ಲ ಶ್ರವಣ ಕುಮಾರ ಮಾಡ್ಲಿಲ್ಲ ಕಾಶಿತ್ತ ತಾಯಿ ತಂದಿನ ಬುಟ್ಟಿಯೊಳ ಹೊತ್ತು ತಿರುಗಾಡ್ತಿದ್ದ ಶ್ರವಣ ತಾಯಿ ತಂದು ಕುಡ್ಡ ತಾಯಿ ತಂದಿನ ಕುಡ್ಡ ಕುಂಟ ಕುಡ್ಡ ಕುಂಟ ಅಂತ ತಾಯಿ ತಂದಿ ಸೇವೆ ಮಾಡಿಸಿಕೊಂಡ ಜಗತ್ತಿನಾಗ ಧರಣಿ ದೇವಿ ಕೇಸರಾಜನ ಹೆಸರು ಉಳಿಸಿಕೊಂಡ ಅವನೇ ಮಗ ಆಗಿ ಶ್ರವಣ ಕುಮಾರ್ ಮಗನ ಪಾತ್ರ ಬಹಳ ದೊಡ್ಡದ ನಿಮ್ಮ ತಾಯಿಗಳು ಬರೀ ಕುತಂತ್ರ ಮಾಡ್ತೀರಿ ನೀವು ಕುತಂತ್ರ ದಶರಥ ಜಾಗ ನಾಲ್ಕು ಮಂದಿ ಮಕ್ಕಳ ಮೂರ್ ಮಂದಿ ಹೆಂಡ್ರ ಮೂರ್ ಮಂದಿ ಕೌಶಲ್ಯ ಸುಮಿತ್ರ ಕೈಕೆ ಹೌದು ಕೈಕೆ ಆಗಿರ್ತಕ್ಕಂಥ ರಾಮನ ಮಲತಾಯಿಕಿ ಮಲತಾಯಿ ಹೌದಿಲ್ಲ ನನ್ನ ಮಗ ಬರತ ಪಟ್ಟ ಅವಶ್ಯಕ ಆಗಲಿ ಅಂದ್ರು ರಾಮಗ ವನವಾಸ ಆಗಲಿ ಅಂದ್ರು ನೋಡ್ರಿ ಕೈಕಿ ತನ್ನ ಮಗಗಾರ ಹಿಂಗಾಗಬೇಕು ಆಗಬೇಕು ಈ ಮತ್ತೊಬ್ಬರ ಮಗಗಾರ ಹಿಂಗಾಗಬೇಕು ಆಗಬೇಕು ಅಂದ್ರೂ ಕೂಡ ರಾಮ್ ಏನ್ ಮಾಡಿದ ಏನು ಮಾಡಿದವ ಮಾತು ದೇವ ಭಕ್ತ ಮನದಾಗ ತಿಳ್ಕೊಂಡ ತಾಯಿಯ ವಾಕ್ಯವನ್ನ ಪರಿಪಾಲನೆ ಮಾಡಿದ ತಂದೆಯ ವಾಕ್ಯವನ್ನ ಪಾಲನೆ ಮಾಡಿದ ಹದಿನಾಲ್ಕು ವರ್ಷ ವನವಾಸ ಕಳೆದ ಕಷ್ಟ ಸುಖ ಅನುಭವಿಸಿದ ಅದನ್ನ ಮತ್ತ ರಾಜ್ಯ ಬಾರ ಅವನೇ ಮಾಡಿದ ರಾಮನೇ ಹೌದು ಹೌದಿಲ್ಲ ಹೌದು ಹೊಳ್ಳಿ ನೀವು ಸತ್ತಾಗ ಬಾಯಾಗ ನೀರ್ ರಾಮ ಬರ್ಲಿಲ್ಲ ಬರ್ಲಿಲ್ಲ ಹಂಗಾಗಿ ಉಳ್ಕೋಬ್ಯಾಡ್ರಿ ಹೌದಿಲ್ಲ ನಿಮ್ಮ ಹೇಳಿದ್ರು ಇದೀಗ ನಿಮ್ಮನ್ನ ರುಂಡ ಹೊಡೆಯವರು ಮಕ್ಕಳ ಹಾ ನಿಮ್ಮನ್ನ ರುಂಡ ಹಳ್ಳಿ ನಿಮ್ಮನ್ನ ಜೀವಂತ ಪಡಿಸವನು ಮಗನೇ ಹೆಂಗ ಉದಾಹರಣೆ ನೀವು ಕರೆಕ್ಟ್ ತಾಯಿಗಳು ಇದ್ರಿ ಮಕ್ಕಳ ಕೈಯಾಗ ಜೀವಂತವಾಗಿ ಸರ್ವಾಗ ಚಲುವಾಗಿ ಪಾರಾಗಿತ್ತೀರಿ ನೀವು ಪಾರಾಗ್ತೀರಿ ನೀವು ಕರೆಕ್ಟ್ ನಿಮ್ಮ ಮನಸ್ಸು ಚಂಚಲ ಮಾಡಿ ಏನಾರ ಮನಸ್ಸು ಹರಿ ಬಿಟ್ರಿ ನಿಮ್ಮ ಕುತ್ತಿಗೆ ಹೈತ್ರಿ ನಿಮ್ಮ ಕುತ್ತಿಗೆ ಕೊಡ್ಲಿ ಹೈತ ಹೈತ್ರಿ ಯಾರ ಇದೆ ಕಾಣ್ ಹೇಳಿದಾರ ಪರಶುರಾಮ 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 ಬರೀ ಯಾಕ ಒಂದ ಯಾಕಾಯಿರ್ತಕ್ಕಂತಿ ಜಳಕ ಮಾಡೋ ಸಂದರ್ಭದಾಗ ಹೌದು ಅವರು ಯಾರು ಅವ್ರ ಇಬ್ಬರನ್ನ ಜಳಕ ಮಾಡೋರು ನೋಡಿದಂತ ಸಂದರ್ಭದಾಗ ಏನಾಗಿತ್ತು ಜಮದಗ್ನಿ ಮಾತು ಹೇಳಿದ ನಾಲ್ಕು ಮಂದಿ ಮಕ್ಕಳಿಗೆ ಹೇಳಿದ ನಿಮ್ಮ ತಾಯಿ ರುಂಡ ಹೊಡೀರಿತ್ತೇನೆ ಹೇಳಿದ್ರು ಅವಾಗ ನಾಲ್ಕು ಮಂದಿ ಒಳ್ಳೆಯ ಸುಟ್ಟು ಬಸ್ ಮಾತ್ರ ಅವರು ಒಳ್ಳೆ ವಿಷ್ಣು ಅವತಾರ ಪರಶುರಾಮ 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 ತಾಯಿ ರಂಡ ಹೊಡಿ ಅಂದಪ್ಪ ಯಾರು ಜಮದಗ್ನಿ ತಾಯಿ ರುಂಡ ಹೊಡೆದ ಏನು ಬೇಕು ಕೇಳಂದ ಹೊಳ್ಳಿ ತಾಯಿ ಬೇಕಂದವ ಬೇಕ ಹಂಗ ನಿಮ್ಮ ಭಾವ ಸುದ್ದಿಟ್ಟುಕೊಡ್ರಿ ಮೊದಲ ತಾಯಿಗಳು ಹೌದು ಹೌದು ನಿಮ್ಮ ಭಾವ ಶುದ್ಧಿತ್ತು ಗಂಡನ ಕೈಯಾಗೂ ಪಾ ಚಲೋವಾಗಿ ಪಾರಾಗತ್ತೀರಿ ಹೌದ್ ಮಕ್ಕಳ ಕೈಯಾಗೂ ಚಲೋವಾಗಿ ಪಾರಾಗುತ್ತೀರಿ ಸ್ವಸ್ಥರ ಕೈಯಾಗು ಚಲೋವಾಗಿ ಪಾರಾಗುತ್ತೀ ನಿಮ್ಮ ಜೋರ ಕಡ್ತಾ ತಾಯಿಗಳ ಭಾವ ಶುದ್ಧ ಮನಸ್ಸು ಚಂಚಲ ಆಯ್ತು ಹೌದು ರೈತ ರೋಂಡ ನಿಮ್ ಹಾಸಿಗೆ ಮಸೂತಿಗೆ ಮಸೂದೆಗೆ ಹೌದಿಲ್ಲ ತಾಯಿಗಳ ಮಸೂತಿ ಹೋಗೋದಿಲ್ಲ ಅಪ್ಪಗಳ ಮಸೂತಿ ಹೋಗಾರ ಕೊಡಿ ಹೌದು ಯಾನ ವಿಷಯ ಮಾತಾಡತೇವ್ರಿ ಮಾತು ಫಾಲ್ತು ಇಲ್ರಿ ಇಲ್ಲ ನೀ ಬಿಟ್ಬಿಡುನು ಹೇಳಿ ನನಗಿಟ್ಟು ಅವಶ್ಯಕತೆ ಇಲ್ಲ ಮತ್ತೆ ಮಟ್ಟ ಅವ್ರು ಹೇಳಿ ನಿದ್ದೆ ಇಲ್ಲ ಎಲ್ಲ ಅವರು ಮಂದಿ ನಿದ್ದೆ ನಾವು ನಾವ್ ಮಾತು ಹೇಳ್ತೇನೆ ಇವ್ರ ಎಲ್ಲಾರನ್ನೂ ಯಬಸ್ ಕಳಿಸ್ವಂಗು ಹಾಡ್ತಾನ ವಿಷಯ ಭಾಳ ಗುಂ ಹೋಗ್ಯದ ಇಂಥ ವಿಷಯ ನಾವು ಎಲ್ಲೂ ಚರ್ಚೆ ಮಾಡಿಲ್ಲ ಅವರು ಮಾಡಲ್ಲ ನಾವು ಮಾಡಲ್ಲ ಬಿಟ್ಟು ಬಿಟ್ಟು ಇಲ್ಲೇ ನನಗೇನು ಅವಶ್ಯಕತೆ ನಾನು ಕೊಡ್ತಿರೋ ರೊಕ್ಕ ಮುಂಜಾನೆ ಹನ್ನೊಂದು ತಾಸು ಮುಗ್ದೆ ಇನ್ನೊಂದ್ ತಾಸಿಗೆ ಯಾಕೋ ಅವ್ರು ಹೋಗಾವ್ರಪ್ಪ ಏನು ಹಿಡಿದು ಕುಂದ್ರಸ್ಲಿ ಅವ್ರನ್ನು ಅವ್ರು ನಿದ್ದೆ ಬಂದ್ರ ನಾ ಏನು ಮಾಡಲಿ ಅವ್ರಿಗೆ ವಿಷಯ ಯಾಕಪ್ಪ ಇಂಥ ವಿಷಯ ಎಲ್ಲೂ ಚರ್ಚೆ ಮಾಡಿಲ್ಲ ನಾವ ಇರ್ಲಿ ಬಾಳೇನು ಮಾತಾಡುವಂಥ ಅವಶ್ಯಕತೆ ಇಲ್ಲ ಅದಕ್ಕಾಗಿ ತಾಯಿ ಮತ್ತು ಮಗನ ವಿಷಯ ಅನ್ನ ಒಂದೊಂದು ಮಾತು ಕೇಳಿದ್ದೆ ಕುಂತಿದೇವಿ ಸೂರ್ಯದೇವನ ಮಂತ್ರ ಪಠನೆ ಮಾಡಿ ಕರ್ಣನ್ ಹಡದಾಳ ಹಡದ ತಾಯಿ ಅನಿಸ್ಕೊಂಡ್ಲು ತಾಯಿ ಅನಸ್ಕೊಂಡ್ಲು ತಾಯಿ ಮೊದಲ ಗುರು ಮನೆ ಮೊದಲ ಪಾಠಶಾಲೆ ಹೌದಿಲ್ಲ ಹೌದು ತಾಯಿ ಗುರು ಅನಿಸ್ಕೊಂಡಿ ಹಡ್ದಿರ್ತಕ್ಕಂತ ಮಗನ ಯಾಕೆ ಹೊರಗ ಬಿಟ್ಲು ಇದನ್ನ ಕೇಳಿ ಅಣ್ಣ ಇದನ್ನು ಅಲ್ಲೇ ಬಿಟ್ಟಾನ ಅಲ್ಲಿ ಲೇಟ್ ಇಟ್ಟು ಮೈಲಿ ಮನೆ ಸರಿಸಿ ಮನೆಗೆ ಹೋದಂಥ ವ್ಯವಹಾರ ಐತಿ ಹೇಳಿ ಡಟ್ಟದ ಜೊತೆ ವಿವರ ಸೇದು ಹೋರಿ ಡಟ್ಟ ಹೊಡೆ ದುಡ್ಡು ಡಟ್ ಅನ್ಕೋತು ಯಾಕಪ್ಪ ಮಕ್ಕಳು ಬೇಕು ಮಕ್ಕಳು ಮಗ ತಾಯಿಗೆ ಮಗ ಬೇಕು ಹೌ ಯಾಕಪ್ಪ ಅಂದ್ರೆ ಯಾರು ವಸುದೇವ ಮತ್ತು ದೇವಕಿ ಹೌ ಹೌದು ರೀ ಡಾಬ್ರು ಗಂಡ ಹೆಂತಿ ಹೌ ವಸುದೇವ ಮತ್ತು ದೇವಕಿ ಹೊಟ್ಟೆಲ್ಲ ಯಾರು ಹುಟ್ಟರು ಕೃಷ್ಣ ಹುಟ್ಟಿದ ಕೃಷ್ಣ ದೇವಕಿಯ ಅನ್ನ ಕಂಸ ಹೌದ್ರಿ ತಂಗಿ ಮಗನ ಕಡೆಯಿಂದ ನನ್ನ ಪ್ರಾಣ ಹೋಗ್ತೈತಿ ಅನ್ನುವಂಥದ್ದು ಸುದ್ದಿ ತಿಳ್ಕೊಂಡಿದ್ದ ಯಾರ ಕೌಸ ಅನ್ನ ಕವಸ ತಿಳ್ಕೊಂಡ ದೇವಕಿ ಅನ್ನ ಅವಾಗ ತಂಗಿಯ ಮಗನ ಕಡೆ ನನ್ನ ಜೀವ ಹೋಗತದ ತಿಳ್ಕೊಂಡು ಹುಟ್ಟಿರ್ತಕ್ಕಂತ ಮಗನ ಎಲ್ಲಾರನ್ನೂ ಜೀವ ಹೊಡೆದಿವ ಅನ್ನ ಕಂಸ ಹೊಡೆದು ಜೀವ ಏಳನೇ ಮಗ ಹುಟ್ಟದ ಯಾರ ಕೃಷ್ಣ ಕೃಷ್ಣ ನಂದ ಗೋಕುಲದಲ್ಲಿ ಬೆಳೆದ ಅದೇ ಸಂದರ್ಭದಲ್ಲಿ ತಾಯಿ ತಂದಿನ ಕಂಸ ಏನ್ ಮಾಡಿದ ಏನ್ ಮಾಡಿದ್ರಿ ದೇವಕಿ ಮತ್ತು ವಸುದೇವನ ಬಂದಿ ಒಳಗೆ ಹಾಕಿದ್ದ ತಾಯಿ ತಂದೆ ಬಂದು ಕಾಣಿ ಒಳಗೆ ಹಾಕಿದ್ದ ಕೌಸ ಅವಾಗ ಕೃಷ್ಣ ನಂದ ಗೋಕುಲದಲ್ಲಿ ಬೆಳಿರ್ತಕ್ಕಂತ ಕೃಷ್ಣ ಎಂಟನೇ ಮಗ ಕೃಷ್ಣ ಬಂದಿ ಕಾಣಿದ ಮಾವನ ಸೊಟ್ಟ ಮುರುದು ಮುರು ಮಾವನ ಮರ್ದನ ಮಾಡಿ ಜೈಲಿನ ಬಂದಿ ಕಾಣಿದ ತಾಯಿ ತಂದೆ ಬಿಡುಗಡೆ ಮಾಡಿಸಿಕೊಂಡು ಬಂದ ಮಕ್ಕಳು ಮನಿ ಮಕ್ಕಳ ಈ ಕೃಷ್ಣ ಮಗನೇ ಇರಲಿಲ್ಲಪ್ಪ ಅಂದ್ರೆ ನೀವು ತಾಯಿ ತಂದೆ ಎಲ್ಲಿ ಇರಬೇಕಾಗ್ತಿತ್ತು ಬಂದಿ ಕಾಣಿ ಕೃಷ್ಣನ ಬಂದಿ ಕಾಣಿ ಕೊಳಿಬೇಕಾಗ್ತಿತ್ತು ನೀವು ಕೊಳಿಬೇಕಾಗ್ತಿತ್ತು ಅದಕ್ಕಾಗಿ ಮಕ್ಕಳ ಯಾಕಂದ್ರೆ ಮನಿ ಒಳಗ ಮಗ ಬೇಕು ಇವಾಗ ಮಗ ಅದಾನ ತಿಳ್ಕೊಂಡು ಹೊರಗೆ ಬಂದಿರ ನೀವ ಅನ್ನುವಂತ ಮಾತನ್ನ ಅನ್ನಗ ಪೌರಾಣಿಕವಾಗಿ ಮಾತ ಹೇಳಿ ಹೇಳಿ ಅದಕ್ಕಾಗಿ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲರಿ ಅದಕ್ಕಾಗಿ ತಾಯಿ ಮಗನ ಕತಿ ಹೇಳಬೇಕಂದಿರ ಎಲ್ಲಾ ಮೂಡ್ ಖರಾಬ್ ಆಯಿತು ಬಹಳ ಅನುಭವ ಮಾತಿತ್ತು ಹೇಳೋನು ಹೇಳೋ ಸ್ವಲ್ಪ ಮನಸ್ಸು ಯಾಕೆ ಬತ್ತಂದ್ರೆ ಯಾಕಪ್ಪ ನಾವ್ ಏನೋ ತಲೆ ಮಾತಾಡಬೇಕು ತಲೆ ಇಟ್ಟುಕೊಂಡು ಬಂದಿರ್ತೀವಿ ಯಾರ ಒಬ್ಬರ ಅಂದ್ರೆ ಅದನ್ನ ಏನೋ ಮಾತಾಡ್ಬೇಕು ಮಾತಿನ ತಲೆ ಆಗ ಹೋಗಿ ಬಿಟ್ಟಿರ್ತದೆ ಹೌದಿಲ್ಲ ಇರ್ಲಿ ದಯವಿಟ್ಟು ನಾನು ಮಾತನಾಡತಕ್ಕಂತ ಮಾತು ನಿಮಗೆ ಏನಾರ ಬ್ಯಾಸ್ ರಾಣಿಸಿ ನಿಮ್ಮ ಮಗಳ ಏನೋ ತಪ್ಪು ಮಾತಾಡಿ ತಿಳ್ಕೊಂಡು ದಯವಿಟ್ಟು ಬಂಧುಗಳೇ ತಪ್ಪ ನಮ್ಮ ಶ್ರೀ ಅನ್ನುವಂತ ನಿಮಗೆ ವಿನಂತಿ ಪೂರ್ವ ಆಕೆ ನುಡಿ ಶಾಲ ಹಾಡಿ ಶಾಲೆನಾಗ ತಾಯಿಗಳಾಗಿರ್ತಕ್ಕಂಥವ್ರ ಮಗನಿಗೆ ಹ್ಯಾಂಗ ನೀತಿ ಪಾಠ ಕಲಿಸಬೇಕು ಹೆಂಗ ಬುದ್ಧಿ ಮಾತು ಹೇಳಬೇಕು ಅನ್ನುವಂತ ಎಲ್ಲಾ ನೀ ಮನೆಯ ಮೊದಲ ಪಾಠ ಶಾಲೆ ತಾಯಿಯೇ ಮೊದಲ ಗುರು ಐದ ಮಾತಿಗೆ ದೃಷ್ಟಾಂತ ಕೊಟ್ಟು ಉತ್ತರ ಹೇಳಿ ಮಾತಾಡು ಹೌದು ಅದಕ್ಕೆ ಗುರು ಆಕೆ ಹೌದು ಇಲ್ಲಪ್ಪ ಆಕೆ ಹೇಸು ಪಾಠ ಮಕ್ಕಳಿಗೆ ಕಲಿಸಲಂದ್ರ ಆಕೆ ಗುರು ಆಗೋದಿಲ್ಲ ಆಗುದಿಲ್ಲ ಅಣ್ಣ ತಾಯಿ ದೇವರು ಅಂತೇಳಿ ಬರೀಕೋತಿರ ನೀವು ನೋಡ್ತಿರ ನೀವೆಲ್ಲ ತಾಯೇ ದೇವರು ತಾಯಿ ಆಶೀರ್ವಾದ ತಾಯಿ ಆಶೀರ್ವಾದ ಗಾಡಿ ಮೇಲೆ ಬರಸ್ತಿವತ್ತ ತಾಯಿ ಆಶೀರ್ವಾದ ಗಾಡಿ ಮೇಲೆ ಬರ್ಸವ್ರೆ ಯಾರ ಮಗಾನ ಬರ್ಸಾವ ಹೌದಿಲ್ಲರೀನಾ ಮಗ ಹುಟ್ಟಿದ್ರೆ ನಿಮ್ಗೆ ತಾಯಿ ದೇವರಾಗತಳಕ್ಕಿ ತಾಯಿ ತಾಯಿ ತಾಯಿಯಲ್ಲಿ ದೇವ್ರ ಅಕ್ಕಳು ತಾಯಿ ಆಶೀರ್ವಾದ ಬರ್ಸ ಮಗನೇ ಬರ್ಸ್ಬೇಕಿಲ್ರಿ ಹಾ ಅದಕ್ಕಾಗಿ ಮೊದಲು ನಾ ಎಲ್ಲಿ ಬಡ್ಡಿ ಹಚ್ಚಿನ ಬಡ್ಡಿ ಮಾತಾಡೋ ತುದಿ ಮಾತಾಡ್ಲಿಕ್ಕೆ ಹೋಗ್ಬೇಡಣ್ಣ ಭಾಳ ಪಂಡಿತದಿ ಜ್ಞಾನವಂತದಿ ಅದಕ್ಕೆ ಮುಂದಿನ ಸಂದಿನಾಗ ಶಾಣ್ಯದ ಅಣ್ಣ ಶಾಣ್ಯದನ ಕರೆ ಕೆಳಗೆ ನಾವು ಕೆಡಸತನ ಅವನ ಅಣ್ಣ ಇರ್ಲಿ ಇವತ್ತು ಕಾರ್ಯಕ್ರಮ ಮಾಡಿ ಭಾಳ ಏನೋ ತೆಲಾಗಿ ವಿಚಾರ ತಗೊಂಡನ್ಕಂತನ ಹಗಲ ಹಿಂಗ ಇರ್ಲಿ ಯಾರ್ಯಾರು ಹೆಂಗಿರ್ತಾರಲ್ಲ ಹಂಗೆ ಹೆಂಗ್ ತಲೆ ಓಡ್ತಿರ್ತಾವ ಅದಕ್ಕೆ ಭಾಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ ಮಕ್ಕಳ ಮಗ ಅನ್ನುವಂತ ಬೇಕು ತಾಯಿಗೆ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಆ ನಾಕುಡು ಚಾಲ ಹೊಸ ಐತಿ ಬಂಧುಗಳೇ ಹೊಸ ಸ್ವಲ್ಪ ಯೂಟ್ಯೂಬ್ ಕವರ್ ಮಾಡ್ಕೋಬೇಕು ಸ್ವಲ್ಪ ತಪ್ಪಿದ್ರು ಕೂಡ ಅಲ್ಲೇ ಕಟ್ ಅದನ್ನ ತಪ್ಪು ಬಿಡ್ರಿ ಸರಿ ಕಟ್ ಮಾಡ್ರಿ ಯಾಕಂದ್ರ ನಮ್ದು ಎಲ್ಲಾ ಬೈಲಕ್ ನೀವೇ ಬಂದುಗಳಿ ಯೂಟ್ಯೂಬ್ ಅಲ್ಲಿ ಎಲ್ಲಾ ಅಣ್ಣಗಳು ಯಾಕಂದ್ರ ಹೌದು ಸ್ವಲ್ಪ ನಿನ್ನೆಲ್ಲ ಮೊನ್ನೆ ಬರ್ದಿರ್ತಕ್ಕಂತ ಚಾಲ ನಾವು ತಾಲೀಮ್ ಯಾವತ್ತು ಮಾಡಂಗಿಲ್ಲ ಸ್ಟೇಜ್ ಮೇಲೆ ತಾಲೀಮ ನಮ್ ಹುಡುಗರಿಗೆ ಸ್ಟೇಜ್ ಮೇಲೆ ತಾಲೀಮ ಹೌದ್ ಎಲ್ಲೇ ನೋಡಿ ಐದ್ ನುಡಿ ಚಾಲ ಯಾವ್ದು ಪಟ್ಟಿ ಅಂಗಡಿ ಪಾಲ್ರು ಏನದಾರು ಇಟ್ಟಿ ಏನದಾರು ಇಟ್ಟಿರ ಕೋಡ್ರ ಅದೇ ದಾಟಿ ಮೇಲೆ ಹೌದು ನಾಲ್ಕು ನುಡಿ ಚಾಲ ಆಧ್ಯಾತ್ಮಿಕದ ಚಾಲ ಐತಿ ಹೌದು ನಾವು ಬರುವಾಗ ಬಂದಿದ್ದೀವಿ ಹೋಗುವಾಗ ಹೊಂಟಿದೀವಿ ಖಾಲಿ ಹೊಂಟಿದೀವಿ ಖಾಲಿ ಬರುವಾಗ ಎಷ್ಟು ದಿನಕ್ಕೆ ಬಂದಿದೀವಿ ಹೋಗುವಾಗ ಎಷ್ಟು ದಿನಕ್ಕೆ ಹೋಗ್ತೀವಿ ಹೌದು ಇದಕ್ಕೆಲ್ಲ ನಾವು ಏನು ಮಾಡ್ಲಾಕತ್ತೀವಿ ಅನ್ನತಕ್ಕಂದ್ರೆ ಆಧ್ಯಾತ್ಮಕದ ಚಾಲ ನಾಕ್ಕೊಂಡು ಚಾಲ ಹಾಡಿ ಅನ್ನಗ ಪಾಳೆ ಕೊಡೋಣ ಅನ್ನುವಂಥ ಮಾತನ್ನು ಹೇಳಿ ನಾಕೊಂಡು ಚಾಲ